Karnataka ವಿಧಾನಸಭೆಯಲ್ಲಿ ಭಾರೀ ಗದ್ದಲ ಕೋಲಾಹಲದ ವಾತಾವರಣ ನಿರ್ಮಾಣ ಆಗಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಿ ಅಬಕಾರಿ ಸಚಿವ RB Timmapur ರಾಜೀನಾಮೆಗೆ ಆಗ್ರಹ ಮಾಡಿದ್ರು. ಮದ್ಯ ವ್ಯಾಪಾರಿಗಳ ಸಂಘವು ಸುಮಾರು 6,000 ಕೋಟಿ ರೂಪಾಯಿ ಮೊತ್ತದಷ್ಟು ಹಗರಣದ ಇದೆ ಅಂತ ಆರೋಪ ಮಾಡಿದ್ರು. ಈ ಸಂಬಂಧಿತ ಆಡಿಯೋ ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. ಲೋಕಾಯುಕ್ತರಿಗೆ ದೂರನ್ನ ಸಲ್ಲಿಸಲಾಗಿದೆ. ಲೂಟಿ ಮಾಡಿದ ಹಣವನ್ನ ಚುನಾವಣೆ ನಡೆಯಲಿರ್ತಕ್ಕಂಥ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಳಸ್ತಿದೆ ಅಂತ ಬಿಜೆಪಿ ನಾಯಕರು ಗಂಭೀರವಾದಂಥ ಆರೋಪಗಳನ್ನ ಮಾಡಿದ್ರು. ಇನ್ನು ಮತ್ತೊಂದು ಕಡೆ ಮನ್ರೇಗಾ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಲಾಸ್ಟ್ ಡೇ ಡ್ರಾಮಾ ಮಾಡಿದ್ದಾರೆ ಹೀಗಂತ ಬಿಜೆಪಿಗರ ಪ್ರತಿಭಟನೆ ಹಾಗೂ ಆರೋಪಗಳಿಗೆ DCM DK Shivakumar ಟಾಂಗ್ ಕೊಟ್ರು. ನರೇಗಾ ವಿಚಾರದಲ್ಲಿ ನಾವೆಲ್ಲ ಚರ್ಚೆ ಮಾಡ್ತೀವಿ, ಯೋಜನೆ ಮೇಲೆ ಬೆಳಕು ಚೆಲ್ತೀವಿ, ಜನರಿಗೆ ಈ ಬಗ್ಗೆ ತಿಳಿಸ್ತೀವಿ ಅನ್ನೋದನ್ನ ಬಿಜೆಪಿಗರಿಗೆ ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಹೀಗಾಗಿ ಡೈವರ್ಟ್ ಮಾಡೋಕೆ ಹೊರಟಿದ್ದಾರೆ. ಯಾವುದೇ ತನಿಖೆಯಾದರೂ ಆರ್ಡರ್ ಮಾಡಲಿ, ಇಶ್ಯೂನೇ ಇಲ್ಲ, ಅವರು ಚರ್ಚೆ ಮಾಡಲಿ, ನಾವು ಚರ್ಚೆ ಮಾಡ್ತೀವಿ, ಅದನ್ನು ಬಿಟ್ಟು ದಲಿತನಿಗೆ ತೊಂದರೆ ಕೊಡಲು ಈಗೆಲ್ಲ ಮಾಡ್ತಿದ್ದಾರೆ ಅಂತ RB Timmapur ಪರವಾಗಿ DK Shivakumar batting ಮಾಡಿದ್ರು. ತಪ್ಪು ಮಾಡಿದ್ರೆ ಕಾಂಗ್ರೆಸ್ ಆದರೂ ಅಷ್ಟೇ, ಬಿಜೆಪಿ ಆದರೂ ಅಷ್ಟೇ, ದಲಿತ ಆದರೂ ಅಷ್ಟೇ, OBC ಆದರೂ ಅಷ್ಟೇ, ಅಲ್ಪಸಂಖ್ಯಾತ ಆದರೂ ಅಷ್ಟೇ, ತಪ್ಪು ಮಾಡಿದ್ರೆ ತಪ್ಪು, ಒಳ್ಳೇದು ಮಾಡಿದ್ರೆ ಒಳ್ಳೇದು. ಇಲ್ಲಿ ಸಂಘರ್ಷ ಆಗಬೇಕಾಗಿರೋದು ಸರಿ ಮತ್ತು ತಪ್ಪು. ಹಗರಣ ಆಗಿದೆಯಾ, ವಸೂಲಿ ಆಗಿದೆಯಾ, ಆಗಿದ್ರೆ ಆಗಿದೆ, ಆಗಿಲ್ಲ ಅಂದ್ರೆ ಆಗಿಲ್ಲ, ಅದಲ್ಲೇನು. ಆದರೆ ದಲಿತ ಅನ್ನೋ ಕಾರಣಕ್ಕೆ ಈ ರೀತಿ ತೊಂದರೆ ಕೊಡ್ತಿದ್ದಾರೆ ಅಂತ DK Shivakumar ಹೇಳಿದ ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಕಾಡುತ್ತೆ. ಹಗರಣ ಆಗಿದ್ರೆ ಯಾರಾದ್ರೇನಂತೆ, ಒಳ್ಳೇದಾಗಿದ್ರೆ ಯಾರಾದ್ರೇನಂತೆ. ಒಳ್ಳೇದು ಕೆಟ್ಟದು ಅನ್ನೋ ಜಾತಿಗಳಿರಬೇಕು, ಅದರ ಹೊರತಾಗಿ ಬೇರೆ ರಾಜಕಾರಣದ ಇದು ಅವಶ್ಯಕತೆ ಇಲ್ಲ. ಹಾಗಂತ ದಲಿತನ ಯಾಕೆ CM ಮಾಡಲಿಲ್ಲ ಕಾಂಗ್ರೆಸ್ ಅಲ್ಲಿ? ಹಾಗಾದ್ರೆ ವೈ ರಾಜ್ಯಪಾಲ ಹಾಗಾದ್ರೆ ದಲಿತ ಸಮುದಾಯಕ್ಕೆ ಸೇರಿದವರು, ರಾಜ್ಯಪಾಲರನ್ನ ಎಳೆಯಕ್ಕೆ ಒದ್ದಾಡಕ್ಕೆ ಗುದ್ದಾಡಕ್ಕೆ ಹೋದ್ರಲ್ಲ, ಆ ದಲಿತ ಅಂತ ರಾಜ್ಯಪಾಲರನ್ನಂಗೆ ಮಾಡಿದ್ರ ಹಾಗಾದ್ರೆ? ತಾವರ್ಚಂದ್ ಗೆಹ್ಲೋಟ್ ಮಧ್ಯಪ್ರದೇಶದ ದಲಿತ ನಾಯಕ ಅವರು, ಅವ್ರು ಕರ್ನಾಟಕದ ರಾಜ್ಯಪಾಲರಾಗವ್ರೆ, ಅವ್ರನ್ನ ರಾಜ್ಯಪಾಲರು ಅಂತ ಟ್ರೀಟ್ ಮಾಡಿದ್ರಿ, ಬಿಜೆಪಿಯ ಪ್ರತಿನಿಧಿ ಆಗ್ಬಿಟ್ಟವ್ರೆ ಅಂತ ಆರೋಪ ಮಾಡಿದ್ರಿ. ಆಗ ದಲಿತ ಅಂತ ನೀವು ನೋಡ್ಲಿಲ್ವ ಅವ್ರನ್ನ? ಏನೋ ಒಳ್ಳೇದಾದ್ರೆ ಮಾತ್ರ ಏನೂ ಇಲ್ಲ, ಕೆಟ್ಟದಾದ್ರೆ ಮಾತ್ರ ಜಾತಿ ತಂದು ಅಡ್ಡ ಇಟ್ಬಿಡೋದು. DK Shivakumar ಯಾಕೆ ಹಿಂಗಾದ್ರೂ ಗೊತ್ತಿಲ್ಲ. ಹಂಗೆ ನೋಡಿದ್ರೆ DK Shivakumar ಮುಖ್ಯಮಂತ್ರಿ ಆಗೋದನ್ನ ವಿರೋಧ ಮಾಡೋ ಪಟ್ಟಿಲ್ ಮೊದಲನೇ ಹೆಸರೇ RB Timmapur. ಅದು ಹೆಂಗ್ ಮುಖ್ಯಮಂತ್ರಿ ಆಗ್ಬಿಡ್ತಾರೆ DK Shivakumar ಅಂತ ಹೇಳ್ತಾರೆ RB Timmapur ಅವರು. ಆದರೂ ಅವ್ರ ಪರವಾಗಿ ಅವ್ರು ಮಾತಾಡ್ತಾರೆ, ಏನೋ ಲವ್ ಅವ್ರಿಗೆ. ವಿಧಾನಸಭೆಯಲ್ಲಿ ಪ್ರತಿಭಟನೆ ಮುಂದುವರಿಸಿದ ಬಿಜೆಪಿ ನಾಯಕರ ವಿರುದ್ಧ ಕಾಂಗ್ರೆಸ್ ಶಾಸಕ KM Shivalingegowda ಏಕವಚನದಲ್ಲೇ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ನಿಮಗೇನಾದರೂ ಮಾನ ಮರ್ಯಾದೆ ಇದೆಯಾ? ಇದು ಅಸೆಂಬ್ಲಿನ? ನಿಮ್ಮಂಥ ಕೆಟ್ಟ ಜನರನ್ನ ನಾನೆಲ್ಲೂ ನೋಡಿಲ್ಲ.
ನೀವು ಕೋತಿ ಆಟ ಆಡೋಕೆ ಹೋಗ್ಬೇಕು, ಇವರನ್ನು ಕೂಡಲೇ ಹೊರಗಾಕಿ, ನನ್ನ ವಿರುದ್ಧ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಇದು ಕೆಟ್ಟ ವರ್ತನೆ ಅಂತ ಶಿವಲಿಂಗೇಗೌಡರು ಗುಡುಗಿದ್ರು. ಈ ರೀತಿ ಬೈದಿದ್ದಕ್ಕೆ ಕೆರಳಿ ಕೆಂಡವಾದ ವಿಪಕ್ಷ ಸದಸ್ಯರು ಶಿವಲಿಂಗೇಗೌಡರ ವಿರುದ್ಧ ಘೋಷಣೆ ಕೂಗಿ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡಿದ್ರು. ಈ ಶಿವಲಿಂಗೇಗೌಡರನ್ನ ಇವರು ರಾಗಿ ಕಳ್ಳ, ಕಾಯಿ ಕಳ್ಳ ಅಂತ ಇವ್ರು ಕರೀತಾರೆ. ಇವರು ಅವ್ರನ್ನ ಮಾನ ಮರ್ಯಾದೆ ಐತೆ ನಿಮ್ಗೆ ಅಂತ ಹೇಳ್ತಾರೆ. ಬಿಜೆಪಿಯವ್ರಿಗೆ ಮಾನ ಮರ್ಯಾದೆ ಇದೆಯಾ? ಶಿವಲಿಂಗೇಗೌಡರು ರಾಗಿ ಕಳ್ಳರ, ಕಾಯಿ ಕಳ್ಳರ? ಜನ ತೀರ್ಮಾನ ಮಾಡ್ತಾರೆ ಅದನ್ನ. ಸದನದಲ್ಲಿ ಯಾಕೆ ಆ ಟೈಮ್ ವೇಸ್ಟ್ ಮಾಡ್ತೀರಾ? ನಮ್ಮ ಕಾಸು, ಜನರ ತೆರಿಗೆ ಹಣ ನೀವು ಪೋಲ್ ಮಾಡೋದು.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026ನ್ನು ಫೆಬ್ರವರಿ 6, 7, 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.